ನಿಮ್ಮ ಒಂದನೇ ಪ್ರಶ್ನೆ, ಜೀವನದ ಮೂಲ ಏನು? ಆಪ್ಷನ್ ಎ ನೀರು, ಆಪ್ಷನ್ ಬಿ ಗಾಳಿ, ಆಪ್ಷನ್ ಸಿ ಬೆಂಕಿ, ಆಪ್ಷನ್ ಡಿ ಭೂಮಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನೀರು. ನಿಮ್ಮ ಎರಡನೇ ಪ್ರಶ್ನೆ, ಮಾನವನ ಜೀವನದ ಮುಖ್ಯ ಉದ್ದೇಶ ಯಾವುದು? ಆಪ್ಷನ್ ಎ ಹಣ ಸಂಪಾದನೆ, ಆಪ್ಷನ್ ಬಿ ಸೇವೆ ಮತ್ತು ಸಂತೋಷ, ಆಪ್ಷನ್ ಸಿ ಪ್ರಯಾಣ, ಆಪ್ಷನ್ ಡಿ ವಿಶ್ರಾಂತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸೇವೆ ಮತ್ತು ಸಂತೋಷ. ನಿಮ್ಮ ಮೂರನೇ ಪ್ರಶ್ನೆ, ಜೀವನವನ್ನು ಹೆಚ್ಚು ಸಂತೋಷಕರಗೊಳಿಸುವುದು ಯಾವುದು? ಆಪ್ಷನ್ ಎ ಕೋಪ, ಆಪ್ಷನ್ ಬಿ ಪ್ರೀತಿ, ಆಪ್ಷನ್ ಸಿ ಸ್ಪರ್ಧೆ, ಆಪ್ಷನ್ ಡಿ ದುಃಖ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೀತಿ. ನಿಮ್ಮ ನಾಲ್ಕನೇ ಪ್ರಶ್ನೆ, ಜೀವನದಲ್ಲಿ ಯಶಸ್ಸು ಪಡೆಯಲು ಮುಖ್ಯ ಅಂಶ ಯಾವುದು? ಆಪ್ಷನ್ ಎ ಧೈರ್ಯ, ಆಪ್ಷನ್ ಬಿ ಹೆಮ್ಮೆ, ಆಪ್ಷನ್ ಸಿ ಆಲಸ್ಯ, ಆಪ್ಷನ್ ಡಿ ಅಸಹನೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧೈರ್ಯ. ನಿಮ್ಮ ಐದನೇ ಪ್ರಶ್ನೆ, ಜೀವನ ಒಂದು ಏನು? ಆಪ್ಷನ್ ಎ ಪಾಠ, ಆಪ್ಷನ್ ಬಿ ಆಟ, ಆಪ್ಷನ್ ಸಿ ಕನಸು, ಆಪ್ಷನ್ ಡಿ ಪ್ರಯೋಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಾಠ. ನಿಮ್ಮ ಆರನೇ ಪ್ರಶ್ನೆ, ಸಂತೋಷದ ಜೀವನಕ್ಕೆ ಬೇಕಾದ ಮುಖ್ಯ ಗುಣ ಯಾವುದು? ಆಪ್ಷನ್ ಎ ಸಹನೆ, ಆಪ್ಷನ್ ಬಿ ಕೋಪ, ಆಪ್ಷನ್ ಸಿ ಈರ್ಷೆ, ಆಪ್ಷನ್ ಡಿ ಹಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಹನೆ. ನಿಮ್ಮ ಏಳನೇ ಪ್ರಶ್ನೆ, ಯಾವುದು ಮಾನವನ ಜೀವನವನ್ನು ನಾಶ ಮಾಡುತ್ತದೆ? Option A Shanti, option B Preethi, option C ದಯೆ, ಆಪ್ಷನ್ ಡಿ ಕೋಪ ಮತ್ತು ಅಸೂಯೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೋಪ ಮತ್ತು ಅಸೂಯೆ. ನಿಮ್ಮ ಎಂಟನೇ ಪ್ರಶ್ನೆ, ಜೀವನದಲ್ಲಿ ಸೋಲು ಎಂದರೆ ಏನು? ಆಪ್ಷನ್ ಎ ನಿಲ್ಲಿಸುವುದು, ಆಪ್ಷನ್ ಬಿ ಹೊಸ ಪ್ರಯತ್ನದ ಆರಂಭ, ಆಪ್ಷನ್ ಸಿ ಯಶಸ್ಸು, ಆಪ್ಷನ್ ಡಿ ಕೊನೆಯ ಹಂತ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೊಸ ಪ್ರಯತ್ನದ ಆರಂಭ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ಗುಣದಿಂದ ಮಾನವ ಗೌರವ ಪಡೆಯುತ್ತಾನೆ? ಆಪ್ಷನ್ ಎ ವಿನಯ, ಆಪ್ಷನ್ ಬಿ ಕ್ರೋಧ, ಆಪ್ಷನ್ ಸಿ ಹಣ, ಆಪ್ಷನ್ ಡಿ ಹೆಮ್ಮೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಿನಯ. ನಿಮ್ಮ 10ನೇ ಪ್ರಶ್ನೆ, ಯಾವುದು ಜೀವನದಲ್ಲಿ ಶಕ್ತಿ ನೀಡುತ್ತದೆ? ಆಪ್ಷನ್ ಎ ಧೈರ್ಯ, ಆಪ್ಷನ್ ಬಿ ಭಯ, ಆಪ್ಷನ್ ಸಿ ಅಸೂಯೆ, ಆಪ್ಷನ್ ಡಿ ದುಃಖ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧೈರ್ಯ. ನಿಮ್ಮ 11ನೇ ಪ್ರಶ್ನೆ, ಯಾವುದು ಮಾನವನ ಶತ್ರು? ಆಪ್ಷನ್ ಎ ಕೋಪ, ಆಪ್ಷನ್ ಬಿ ಪ್ರೀತಿ, ಆಪ್ಷನ್ ಸಿ ಸ್ನೇಹ, ಆಪ್ಷನ್ ಡಿ ಧರ್ಮ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೋಪ. ನಿಮ್ಮ 12ನೇ ಪ್ರಶ್ನೆ, ಜೀವನದಲ್ಲಿ ಯಶಸ್ಸು ಯಾರಿಗೆ ಸಿಗುತ್ತದೆ? ಆಪ್ಷನ್ ಎ ಪ್ರಯತ್ನಿಸುವವರಿಗೆ, ಆಪ್ಷನ್ ಬಿ ಸೋತು ನಿಲ್ಲುವವರಿಗೆ, ಆಪ್ಷನ್ ಸಿ ಹೆದರಿ ಹೋಗುವವರಿಗೆ, ಆಪ್ಷನ್ ಡಿ ದೂರು ಹೇಳುವವರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಯತ್ನಿಸುವವರಿಗೆ. ನಿಮ್ಮ 13ನೇ ಪ್ರಶ್ನೆ, ಯಾವುದು ಜೀವನದ ಸೌಂದರ್ಯ? ಆಪ್ಷನ್ ಎ ಪ್ರೀತಿ, ಆಪ್ಷನ್ ಬಿ ಹಣ, ಆಪ್ಷನ್ ಸಿ ಅಸೂಯೆ, ಆಪ್ಷನ್ ಡಿ ಕೋಪ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪ್ರೀತಿ. ನಿಮ್ಮ 14ನೇ ಪ್ರಶ್ನೆ, ಯಾವುದು ಜೀವನವನ್ನು ಬೆಳಗಿಸುತ್ತದೆ? ಆಪ್ಷನ್ ಎ ಜ್ಞಾನ, ಆಪ್ಷನ್ ಬಿ ಅಜ್ಞಾನ, ಆಪ್ಷನ್ ಸಿ ಕೋಪ, ಆಪ್ಷನ್ ಡಿ ದುಃಖ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜ್ಞಾನ. ನಿಮ್ಮ 15ನೇ ಪ್ರಶ್ನೆ, ಜೀವನದಲ್ಲಿ ತಪ್ಪು ಮಾಡಿದರೆ ಏನು ಮಾಡಬೇಕು? ಆಪ್ಷನ್ ಎ ಕಲಿಯಬೇಕು, ಆಪ್ಷನ್ ಬಿ ನಿಲ್ಲಿಸಬೇಕು, ಆಪ್ಷನ್ ಸಿ ಅಳಬೇಕು, ಆಪ್ಷನ್ ಡಿ ದೂರಿಡಬೇಕು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಲಿಯಬೇಕು. ನಿಮ್ಮ 16ನೇ ಪ್ರಶ್ನೆ, ಜೀವನದ ನಿಜವಾದ ಶಿಕ್ಷಕ ಯಾರು? ಆಪ್ಷನ್ ಎ ಅನುಭವ, ಆಪ್ಷನ್ ಬಿ ಪುಸ್ತಕ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಶಾಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅನುಭವ. ನಿಮ್ಮ 17ನೇ ಪ್ರಶ್ನೆ, ಯಾವುದು ಜೀವನದ ಅಮೂಲ್ಯ ಸಂಪತ್ತು? ಆಪ್ಷನ್ ಎ ಬಂಗಾರ, ಆಪ್ಷನ್ ಬಿ ಹಣ, ಆಪ್ಷನ್ ಸಿ ಸಮಯ, ಆಪ್ಷನ್ ಡಿ ಮನೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಮಯ. ನಿಮ್ಮ 18ನೇ ಪ್ರಶ್ನೆ, ಜೀವನದಲ್ಲಿ ಯಾವುದು ಹಾಳಾಗಿದರೆ ಮರಳಿ ಸಿಗದು? ಆಪ್ಷನ್ ಎ ಸಮಯ, ಆಪ್ಷನ್ ಬಿ ಹಣ, ಆಪ್ಷನ್ ಸಿ ಸ್ನೇಹ, ಆಪ್ಷನ್ ಡಿ ಪ್ರೀತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಮಯ. ನಿಮ್ಮ 19ನೇ ಪ್ರಶ್ನೆ, ಯಾವುದು ಜೀವನದ ಆಧಾರ? ಆಪ್ಷನ್ ಎ ಆರೋಗ್ಯ, ಆಪ್ಷನ್ ಬಿ ದುಡ್ಡು, ಆಪ್ಷನ್ ಸಿ ಖ್ಯಾತಿ, ಆಪ್ಷನ್ ಡಿ ಅಧಿಕಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆರೋಗ್ಯ. ನಿಮ್ಮ 20ನೇ ಪ್ರಶ್ನೆ, ಯಾವ ಗುಣದಿಂದ ಜೀವನ ಸುಖವಾಗುತ್ತದೆ? ಆಪ್ಷನ್ ಎ ಅಸೂಯೆ, ಆಪ್ಷನ್ ಬಿ ಕೃತಜ್ಞತೆ, ಆಪ್ಷನ್ ಸಿ ಅಹಂಕಾರ, ಆಪ್ಷನ್ ಡಿ ಕೋಪ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೃತಜ್ಞತೆ. ಇದೇ ರೀತಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಒಮ್ಮೆ ಚಾನಲ್ Subscribe ಮಾಡಿ. ಜ್ಞಾನವನ್ನು ಜೊತೆಯಾಗಿ ಬೆಳೆಸೋಣ.